ನಮಸ್ಕಾರ ರೀ. ಬರ್ರಿ ಇವತ್ತ ಈ ಸಿಹಿ ಕುಂಬಳಕಾಯ್ದು ಹಲ್ವಾ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಈಗ ಇದ್ರದ್ದು ಜಾಸ್ತಿ ನಾನು ಹುಗ್ಗಿನೇ ಮಾಡೀನಿ ರೀ. ಹಲ್ವಾ ಯಾಕೆ ಮಾಡಬಾರ್ದು ಅಂತ ಒಂದ್ಸಲ ಹಿಂಗೆ ಟ್ರೈ ಮಾಡೀನಿ ರೀ. ನಡೀರಿ ಮತ್ತು ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ ರೀ. ಇಲ್ಲಿ ಅರ್ಧ ಏನು ಮಾಡೀನಿ ರೀ, ನಾ ಸಿಹಿ ಕುಂಬಳಕಾಯಿ ತೊಗೊಂಡಿನಿ ನೋಡ್ರಿ. ಹಿಂಗೆ ಕಟ್ ಮಾಡಿ ಬೀಜ ಎಲ್ಲ ತೆಗ್ದೇನು ಮಾಡ್ತೀನಿ ರೀ, ಇದ್ರದ್ದು ಸೊಪ್ಪಿ ತೆಗಿತೀನಂತ್ರಿ. ಸ್ವಲ್ಪ ಕಷ್ಟ ಆಗ್ತದ್ರಿ ಸೊಪ್ಪಿ ತೆಗೆಯೋದು, ಆದ್ರೆ ಹಾಗೆ ಸಾವಕಾಶ ಎಲ್ಲ ಸೊಪ್ಪಿನೂ ತೆಗ್ದೇನು ಮಾಡ್ತೀನಿ ರೀ. ಈಗಂತಂದ್ರೆ ನಾನು ತುರಿದು ಇಡ್ತೀನಂತ್ರಿ. ಸ್ವಲ್ಪ ಕಷ್ಟ ಅನ್ನಿಸ್ತದ ತುರಿಯೋದು, ಅದರ ಹಲ್ವ ಬೇಕಂದ್ರೆ ನಾವು ಮಾಡ್ಕೋಬೇಕೇ ಆಗ್ತದೆ. ಒಂದು 4 ಬಟ್ಟಲು ಇಲ್ಲಿ ತುರಿದಿದ್ದು ಇಲ್ಲಿ ಕುಂಬಳಕಾಯಿ ಅದ ರೀ. ಈಗ ಒಂದು ಪ್ಯಾನಿನಾಗ 1 ಚಮಚ ಇಲ್ಲಿ ತುಪ್ಪ ಹಾಕ್ಲತ್ತೀನಿ ರೀ. ಈ ತುಪ್ಪದಾಗ ಒಂದಿಸು ಡ್ರೈ ಫ್ರೂಟ್ಸು ಸೇರಿಸ್ಬಿಡ್ತೀನಂತ್ರಿ. ಡ್ರೈ ಫ್ರೂಟ್ಸು ನಿಮ್ಗೆ ಯಾವ ಇಷ್ಟ ಅವನು ಅವು ಹಾಕ್ರಿ, ನಡೀತದ. ಈಗ ಸಣ್ಣ ಉರಿನಾಗ ಇವಾಗ ಹುರಿತೀನಂತ್ರಿ. ನಾನು ಜಾಸ್ತಿ ಕ್ರಿಸ್ಪಿನೂ ಮಾಡ್ಕೊಳ್ಳಲ್ರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಹುರಿದು ನಾ ಈಗ ಇವಕ್ಕೆಲ್ಲ ಏನು ಮಾಡ್ತೀನಿ ರೀ ಅಂದ್ರೆ ತೆಗೆದು ಬಿಡ್ತೀನಂತ. ಅಂದ್ರೆ ಒಂದು ಬಟ್ಲಾಗ ತೆಗೆದು ಸೈಡಿಗೆ ಎತ್ತಿಡ್ತೀನಿ ರೀ. ಅದೇ ಪ್ಯಾನಿನಾಗ ಮತ್ತು 1 ಚಮಚ ತುಪ್ಪ ಹಾಕಿ ಈಗ ತುರಿದಿಟ್ಟಿದ್ದು ಈ 4 ಬಟ್ಟಲು ಸಿಹಿ ಗುಂಬಳಕಾಯಿ ಅದಲ್ರಿ, ಅದು ಇದ್ರಾಗ ಸೇರಿಸ್ಬಿಡ್ತೀನಂತ. ಈಗ ನಾವು ಗಜ್ರಿ ಹಲ್ವಾ ಎಲ್ಲ ಮಾಡ್ತೇವಲ್ರಿ, ಸೇಮ್ ಹಾಗೆ ಮಾಡಬೇಕು ಅಷ್ಟೇ ನೋಡ್ರಿ. ಇದಕ್ಕೆ ಜಾಸ್ತಿ ಹುರಿಬೇಕಾಗ್ತದ್ರಿ, ಯಾಕಂದ್ರೆ ಹುರಿದ್ರೆ ಇದು ಚಲೋ ಇರ್ತದ್ರಿ, ಇಲ್ಲಾಂದ್ರೆ ಹಸಕ್ ಹಸಕ ಹಾಗೆ ಉಳಿದು ಬಿಡ್ತದ. ಹಾಗೆ ಕಂಟಿನ್ಯೂಯಸ್ ಆಗಿ ನಾವು ಕೈ ಆಡಿಸ್ಕೊತಾನೆ ಇರಬೇಕಾಗ್ತದ ನೋಡ್ರಿ. ಸ್ವಲ್ಪ ಮೆತ್ತಗಾಗ್ಯದಿಲ್ಲಿ ಒಂದು 10 ನಿಮಿಷರ ಬೇಕಾಗ್ತದೆ ಹಿಂಗಾಗ್ಲಕ್ಕ. ಈಗ ಒಂದು ಬಟ್ಟಲು ಕೆನಿ ಹಾಲು ಸೇರಿಸ್ಲತ್ತೀನಿ ರೀ. ಇಲ್ಲಾಂದ್ರೆ ಬರೀ ಹಾಲನ್ನು ಸೇರಿಸ್ಕೋಬೋದು, ಇಲ್ಲಾಂದ್ರೆ ಒಂದು 2 ಚಮಚ ಇಲ್ಲಿ ಅಂದರೆ 2 ಟೇಬಲ್ ಸ್ಪೂನ್ ನೀವಿಲ್ಲಿ ಮಿಲ್ಕ್ ಪೌಡರ್ನು ಹಾಕೋಬೋದ್ರಿ, ನಡೀತದ. ಅಂದ್ರೆ ಏನ್ರಿ ಟೇಸ್ಟು ಚಲೋ ಬರ್ತದೆ ಹಾಲು ಹಾಕೋದ್ರಲಿಂದ. ಈಗ ಇದು ಹಾಕಿದ್ಮೇಲೂ 1ರಿಂದ 2 ನಿಮಿಷ ನಾವು ಇದಕ್ಕೆ ಹಾಗೆ ಸಣ್ಣ ಊರಿನಾಗ ಹಾಲಿನಾಗ ಕುದಿಸ್ಬೇಕಾಗ್ತದ್ರಿ. ಈಗ ನೋಡ್ರಿ 4 ಬಟ್ಟಲು ಇಲ್ಲಿ ತುರಿದಿದ್ದು ಕುಂಬಳಕಾಯಿ ಅದ ಅಂತಂದ್ರೆ ನಾ ಇಲ್ಲಿ 1.5 ಬಟ್ಟಲು ಪುಡಿ ಬೆಲ್ಲ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಸಕ್ಕರೆನೂ ಹಾಕೋಬೋದು ನೀವು, ಇಲ್ಲ ನಮಗೆ ರುಚಿ ಜಾಸ್ತಿ ಇಷ್ಟ ಅಂತಂದ್ರೆ ನಾವು ಜಾಸ್ತಿನೂ ಹಾಕೋಬೋದ್ರಿ. ಇನ್ನೊಂದು ಅರ್ಧ ಬಟ್ಟಲು ನಾವು ಬೆಲ್ಲ ಇಲ್ಲಿ ಹಾಕೋಬೋದ್ರಿ. ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಅಳಸಾಗ್ತದ್ರಿ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಂತ್ರಿ. ಎಲ್ಲ ಹಾಕಿದ್ಮೇಲೆ ನೋಡ್ರಿ ಹಾಗೆ ಕೈ ಆಡಿಸ್ಕೊತಾ ಆಡಿಸ್ಕೊತಾ ಸ್ವಲ್ಪ ಘಟ್ಟ ಆಗ್ಬೇಕ್ರಿ. ಅಲ್ಲಿಂದ ತನಕ ನಾವು ಇದಕ್ಕೆ ಕಲಿಸ್ಕೊತಾ ಹೋಗ್ಬೇಕಾಗ್ತದೆ. ಇಲ್ಲಿ ನೋಡ್ರಿ ಸ್ವಲ್ಪ ಘಟ್ಟಾಗ್ಯದ್ರಿ. ಈಗೇನು ಮಾಡ್ತೀನಿ ಅಂದ್ರೆ ಹುರಿದಿಟ್ಟಿದ್ದು ಡ್ರೈ ಫ್ರೂಟ್ಸು ಮತ್ತು ಒಂದು 4 ಇಲೈಚಿ ಅಂದ್ರೆ ಏಲಕ್ಕಿ ಏನು ಮಾಡೀನಿ ರೀ ಕುಟ್ಟಿ ಪುಡಿ ಮಾಡಿ ಸೇರ್ಸೀನಿ ರೀ. ಮತ್ತು 1 ಚಮಚ ತುಪ್ಪ ಮತ್ತೆ ಹಾಕ್ಬಿಡ್ತೀನಂತ. ಎಲ್ಲ ಹಾಕಿದ್ಮೇಲೆ ಇದಕ್ಕೆ ಮತ್ತೆ ಚಂದ ಕಲಿಸ್ಕೊಂಡು ಇಟ್ಟರ ಆಯ್ತು ರೀ. ನಮ್ಮದು ಸಿಹಿಗುಂಬಳಕಾಯ್ದು ಹಲ್ವಾ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಈಗ ಬಿಸಿ ಅದ ರೀ, ಆರಿದ್ಮೇಲೆ ಇನ್ನೂ ಸ್ವಲ್ಪ ಘಟ್ಟ ಆಗ್ತದ್ರಿ. ಬೇಕಾದ್ರೆ ಬಿಸಿ ಅದೇ ತಿನ್ಬೋದ್ರಿ, ಇಲ್ಲಾಂದ್ರೆ ಫ್ರಿಜ್ಜಿನಾಗಿಟ್ಟು ನಾವು ತಣ್ಣಗೆ ಮಾಡ್ಕೊಂಡು ತಿನ್ಬೋದ್ರಿ. ಅದನ್ನು ಭಾಳ ಮಸ್ತ್ ಇರ್ತದ್ರಿ. ನಾವು ಇದು ಒಂದು ವಾರದ ತನಕ ಫ್ರಿಜ್ಜಿನಾಗ ಸ್ಟೋರ್ ಮಾಡಿ ಇಡ್ಬೋದ್ರಿ. ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾ ಅಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಹಾಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತು ಸಿಗ್ತೀನಿ ರೀ. Thank you.